ಓಂ ನಮಃ ಶಿವಾಯ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜಯ ಜೈ ಶ್ರೀ ರಘುವೀರ ಸಮರ್ಥ ಶ್ರೀ ಗುರುದೇವ ದತ್ತ. ಶ್ರೀ ಸದ್ಗುರು ಸಿದ್ಧಾರೂಢ ಕಥಾಮೃತ 32ನೆಯ ಅಧ್ಯಾಯ. ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಸಿದ್ಧಾರೂಢ ಸದ್ಗುರುವೇ ನಮಃ. ಶ್ರೀ ಗುರುವೇ ದಿವ್ಯ ಸ್ವರೂಪನೇ ನಿನ್ನ ನಾಮದಿ ಜಯಿಸುವೆ. ಭೋಗಗಳ ನೀ ಮಿಥ್ಯ ಜಗದೊಳು ನಿನ್ನ ಕೃಪೆಯುಂ ಪಡೆಯುವೆ. ಜ್ಞಾತಿ ಕುಲವಂ ಬಿಟ್ಟು ನಿನ್ನಯ ಪಾದ ಹೊಂದಿದ ಭಕ್ತಗೆ ಪ್ರೀತಿಯಿಂದಲೇ ಸಲಹಿ ಸುಖವನ್ನು ಪಾಲಿಸಿದಿ ನೀನಾಥಗೆ. ಹೇ ಶ್ರೀ ಸಿದ್ಧಾರೂಢ ಸದ್ಗುರುನಾಥನೇ, ಮುಮುಕ್ಷು ಜನರಿಗೆ ಆಧಾರಭೂತನಾಗಿದ್ದು, ಯಾಕೆಂದರೆ ಆತನ ಕೃಪೆಯಿಂದ ಮಸ್ತಕದ ಮೇಲೆ ಹಸ್ತವಿಟ್ಟ ಕೂಡಲೇ ಒಮ್ಮಿಂದೊಮ್ಮೆ ಜ್ಞಾನೋದಯವಾಗುವುದು ಮತ್ತು ಮನ ಇದ್ದದ್ದು ಉನ್ಮನವಾಗಿ ಉದ್ಧಾರವಾಗಿ ಹೋಗುವನು. ಈ ಸ್ಥಿತಿ ನಿತ್ಯದಲ್ಲಿಯೂ ಲೋಕದೊಳಗೆ ಘಟಿಸುತ್ತದೆ. ಹೀಗೆ ಅಂದದ್ದು ಕೇಳಿ ಒಬ್ಬರು ಬಂದು ಶ್ರೀ ಸಿದ್ಧಾರೂಢರಿಗೆ ವಿಚಾರಿಸುತ್ತಾರೆ, ಹೇ ಸ್ವಾಮಿ, ನಿಮ್ಮ ಹಸ್ತವನ್ನು ನಾನು ನಿತ್ಯ ಮಸ್ತಕದ ಮೇಲೆ ಇಟ್ಕೊಳ್ತೇನೆ, ಆದರೆ ನನಗ್ಯಾಕೆ ಜ್ಞಾನವಾಗಲಿಲ್ಲ? ಅದಕ್ಕೆ ಸದ್ಗುರುಗಳನ್ನುವರು, ಈತನು ಸದ್ಗುರು ಇದ್ದಾನೆ ಎಂಬ ಈ ಭಾವನೆ ಶುದ್ಧವಾಗಿರಬೇಕು, ಪರಿಶುದ್ಧವಾಗಿರಬೇಕು ಮತ್ತು ಈತನಿಂದಲೇ ನನ್ನ ಉದ್ಧಾರ ಆಗುವುದು ನಿಶ್ಚಯವು ಎಂಬುದಾಗಿ ತ್ರಿಕರಣ ಪೂರ್ವಕ ಶುದ್ಧ ಭಾವವನ್ನ ಜೀವ ಪ್ರಾಣ ಮಾಡಿ ಹಿಡಿಯತಕ್ಕದ್ದು. ಸದ್ಗುರುವಾದರೂ ನಮ್ಮಂತೆ ಮನುಷ್ಯನು ಎಂಬ ಭಾವದಿಂದ ಕೂಡಿದ್ದಾದರೆ ಅಂಥ ಆತನಿಗೆ ಜ್ಞಾನವು ಹೇಗೆ ಉಂಟಾದೀತು? ಶುದ್ಧ ಸದ್ಭಾವವೊಂದಕ್ಕೆ ಸದ್ಗುರು ಒಲಿಯುತ್ತಾನೆ. ಹಾಗಾದರೆ ಈ ಶುದ್ಧ ಭಾವವು ಏನು ಮಾಡಿದರೆ ಬರುವುದು ಎಂದು ಕೇಳಿದರೆ ಉಪಾಯವನ್ನು ಹೇಳುತ್ತೇನೆ, ಶ್ರವಣ ಮಾಡಿರಿ.
ಪ್ರೇಮದಿಂದ ಸದ್ಗುರುಗಳ ಸೇವಾ ಮಾಡಿದ್ದಾದರೆ ಅದರಿಂದ ಅದ್ವಯ ಭಕ್ತಿ ಉತ್ಪನ್ನವಾಗುವುದು. ಅದ್ವಯ ಭಕ್ತಿಯ ಲಕ್ಷಣವೇನೆಂದರೆ ಅದರಿಂದ ಭಜ್ಯ ಮತ್ತು ಭಜಕರೊಳಗೆ ಅಭೇದವಿರುವುದು. ತನ್ನ ಸೇವಾ ಯಾವ ರೀತಿಯಿಂದ ಮಾಡುವುದೋ ಅದೇ ಪ್ರಕಾರ ಗುರು ಸೇವಾ ಮಾಡತಕ್ಕದ್ದು. ತನಗೆ ಶರೀರ ಸುಖ ಬೇಕೆಂದು ಮನುಷ್ಯನು ಅದರ ಸಲುವಾಗಿ ಅನೇಕ ಯುಕ್ತಿಗಳನ್ನ ಚಿಂತಿಸುವನು. ಅದೇ ಪ್ರಕಾರ ಗುರುಗಳ ಸುಖ ದಿಶೆಯಿಂದ ಚಿಂತಿಸಿದ್ದಾದರೆ ಭಾವವು ಶುದ್ಧವಾಗುವುದು. ಈ ರೀತಿಯಿಂದ ಶುದ್ಧ ಭಾವವನ್ನು ಧರಿಸಿದ್ದರಿಂದ ದೇಹಾಭಿಮಾನವು ಗಲಿತವಾಗಿ ಹೋಗುವುದು. ಅನಂತರ ಸದ್ಗುರುಗಳು ಮಸ್ತಕದ ಮೇಲೆ ಕೃಪಾಹಸ್ತವನ್ನು ಇಡುವರು. ಅದರಿಂದ ಶಿಷ್ಯನು ತತ್ಕಾಲ ಜ್ಞಾನವನ್ನು ಹೊಂದಿ ಹೀಗೆ ತಿಳಿಯುತ್ತಾನೆ, ನಾನೇ ಬ್ರಹ್ಮನಿದ್ದೇನೆ, ನನ್ನ ಹೊರತು ಅನ್ಯ ಏನೇನೂ ಇಲ್ಲ. ಈ ರೀತಿಯಿಂದ ಗುರು ಶಿಷ್ಯರು ಅದ್ವಯರಾಗಿರುವರು. ಹಾಗಾದರೆ ಇಂಥ ಅದ್ವಯ ಭಾವವನ್ನ ಪ್ರಾಪ್ತಿ ಮಾಡಿಕೊಳ್ಳಲಿಕ್ಕೆ ಯಾವ ರೀತಿಯಿಂದ ಗುರು ಸೇವೆಯನ್ನ ಮಾಡಿರುವರು ಎಂಬ ಈ ಇತಿಹಾಸವನ್ನ ನಮಗೋಸ್ಕರ ಹೇಳಬೇಕೆಂದು ಶ್ರೋತಾ ಜನರು ಉತ್ತಮವಾದ ಪ್ರಶ್ನೆಯನ್ನ ಮಾಡಿದರು. ಹೇ ಶ್ರೋತಾ ಜನರುಗಳಿರ, ಹೇಳುತ್ತೇನೆ ಕೇಳಿರಿ. ಪೂರ್ವದಲ್ಲಿ ಯಾವಾಗ ಸಿದ್ಧಾರೂಢರು ಹುಬ್ಬಳ್ಳಿಗೆ ಬಂದರೋ ಆ ಸಮಯದಲ್ಲಿ ಅವರು ಡೊಮಗೇರಿಯಲ್ಲಿರುತ್ತಿದ್ದು ಕುರಿ ಕಾಯುತ್ತಿರುವ ಹುಡುಗರ ಜೊತೆ ಆಡುತ್ತಾ ಇದ್ದರು. ಆ ಕಾಲದಲ್ಲಿ ಸಿದ್ಧರಿಗೆ ಜನರ ದರ್ಶನವು ಸೇರುತ್ತಿದ್ದಿಲ್ಲ. ಜನರನ್ನ ನೋಡಿದ ಕೂಡಲೇ ತಾವು ಓಡಿ ಹೋಗಬೇಕು ಅಥವಾ ಮೌನ ಧರಿಸಿ ಕುಳಿತಿರಬೇಕು. ಒಂದಾನೊಂದು ದಿವಸ ಹಿರೇಮಠದ ಗುರುಪಾದಯ್ಯ ಎಂಬಾತನು ಸಿದ್ಧರ ದರ್ಶನ ದಶೆಯಿಂದ ಬಂದಾಗ ಅವರನ್ನು ದೂರದಿಂದ ನೋಡಿದ ಕೂಡಲೇ ಆತನಿಗೆ ಆಶ್ಚರ್ಯವಾಯಿತು. ಕೈಯೊಳಗೆ ದೊಡ್ಡ ದೊಡ್ಡ ಕಲ್ಲುಗಳನ್ನ ಹಿಡಿದುಕೊಂಡು ಸಿದ್ಧರು ಗಿಡದ ಮೇಲೆ ಹತ್ತಿ ಕುಳಿತಿದ್ದರು. ಆಗ ಕೆಳಗೆ ನಿಂತಿರುವ ಒಬ್ಬ ಹುಡುಗನ ತಲೆಗೆ ಒಂದು ಕಲ್ಲು ಒಗೆದರು. ಮಸ್ತಕಕ್ಕೆ ಕಲ್ಲು ತಾಗಿದ ಕೂಡಲೇ ಆ ಹುಡುಗನು ಕೂಗಲಿಕ್ಕೆ ಆರಂಭಿಸಿದನು ಮತ್ತು ಇತರ ಬಾಲಕರು ಆಕ್ರಾಂತ ಮಾಡುವುದನ್ನ ನೋಡಿ ಸಿದ್ಧರು ಏನು ಮಾಡಿದರೆಂದರೆ, ಮತ್ತೊಂದು ಕಲ್ಲು ಕೈಯಲ್ಲಿ ತೆಗೆದುಕೊಂಡು ಅಳುತ್ತಿದ್ದ ಅದೇ ಹುಡುಗನಿಗೆ ಶಿವಾಯ ನಮಃ ಅನ್ನುತ್ತಾ ಎಸೆಯುವಂತವರಾದರು. ಆ ಎರಡನೆಯ ಕಲ್ಲು ಭರದಿಂದ ಬಂದು ಆ ಹುಡುಗನಿಗೆ ತಾಗಿದ ಕೂಡಲೇ ಆತನು ಶಾಂತನಾದನು. ಆತನ ದುಃಖವೆಲ್ಲ ಹೋಗುವಂತಹದ್ದಾಗಿ ತಾನು ನಗುತ್ತಾ ನಿಂತನು. ಇದನ್ನ ನೋಡಿ ಗುರುಪಾದಯ್ಯನು ಅತ್ಯಂತ ಆಶ್ಚರ್ಯಪಟ್ಟು ತನ್ನೊಳಗೆ ಅನ್ನುತ್ತಾನೆ, ಜನರು ಈತನಿಗೆ ಹುಚ್ಚನೆನ್ನುತ್ತಾರೆ.
ಈತನ ಒಬ್ಬ ಅವಧೂತನಿರುವನೆಂದು ನನಗಾದರೂ ಕಾಣಿಸುತ್ತದೆ. ನಮ್ಮಂತ ಮೂಢರಾದ ಜನರನ್ನು ಉದ್ಧಾರ ಮಾಡುವುದಕ್ಕೆ ಈತನು ಬಂದಿರುವನು. ಸದ್ಭಾವದಿಂದ ಈತನನ್ನು ಸೇವಿಸಿದ್ದಾದರೆ ನಮಗೆ ಸಂಸಾರದಿಂದ ಉದ್ಗತಿಯಾಗುವುದು ನಿಶ್ಚಯವು ಎಂದನು. ಈತನ ಕೃಪಾದೃಷ್ಟಿಯಿಂದ ಯಾವಾತನ ಕಡೆಗೆ ನೋಡುವನೋ ಅಂಥಾತನ ಸಂಸಾರ ತಾಪಗಳೆಲ್ಲ ನಾಶವಾಗುವವು ಎಂಬುದರಲ್ಲಿ ಏನೇನೂ ಸಂಶಯವಿಲ್ಲ. ಈತನು ಪೂರ್ಣವಾಗಿ ಬ್ರಹ್ಮಜ್ಞಾನಿ ಇರುತ್ತಿದ್ದು ಈತನಿಗೆ ದೇಹದ ಮೇಲೆ ಸ್ಮೃತಿ ಇರುವುದಿಲ್ಲ. ಇಂಥ ವಿದೇಹ ಸ್ಥಿತಿ ಪ್ರಾಪ್ತವಾಗಿದ್ದಂತಹ ಮಹಾತ್ಮನಿಗೆ ಅನ್ನ ಆಹಾರವನ್ನ ಪೂರೈಸಿದ್ದಾದರೆ, ಸತ್ಯವಾಗಿ ಈತನ ಸೇವೆ ಮಾಡಿದ್ದಾದರೆ ಧನ್ಯನಾಗುವೆನು. ಆದರೆ ಈತನ ಪರಿಚಯವಿಲ್ಲದೆ ನಾನು ಸಮೀಪ ಹೋಗಿದ್ದಾದರೆ ತನಗೆ ಉಪಾಧಿ ಎಂದು ಭಯ ಉಂಟಾಗಿ ಓಡಿ ಹೋಗಿಬಿಟ್ಟರೆ ಏನು ಮಾಡಲಿ? ಈ ಪ್ರಕಾರ ಮನಸ್ಸಿನಲ್ಲಿ ವಿಚಾರಿಸಿ ಮೆಲ್ಲಗೆ ಸಮೀಪ ಬಂದು ಯಾವ ಹುಡುಗನಿಗೆ ಸಿದ್ಧರು ಕಲ್ಲಿನಿಂದ ಹೊಡೆದಿದ್ದರೋ ಆ ಹುಡುಗನನ್ನ ಕುರಿತು ಗುರುಪಾದಯ್ಯನು ಕೇಳುತ್ತಾನೆ. ಈತನು ನಿನಗೆ ಕಲ್ಲಿನಿಂದ ಹೊಡೆದಾಗ ನೀನು ಮೊದಲು ಅಳಲಾರಂಭಿಸಿದಿ, ಆದರೆ ಎರಡನೇ ಕಲ್ಲಿನಿಂದ ಹೊಡೆದ ಕೂಡಲೇ ನೀನು ಶಾಂತನಾದಿ, ಇದಕ್ಕೆ ಕಾರಣವೇನು? ಆಗ ಆ ಹುಡುಗನಂದನು, ಈ ಸಿದ್ಧನು ನಿಜವಾಗಿ ಹುಚ್ಚನಿದ್ದಾನೆ, ಆದರೆ ಆತನಲ್ಲಿ ಒಂದು ಉತ್ತಮ ಗುಣವಿರುತ್ತದೆ. ಅದೇನೆಂದರೆ ಯಾರೊಬ್ಬರಿಗೂ ದುಃಖವಾದದ್ದನ್ನ ಈತನು ಕಂಡನೆಂದರೆ ತತ್ಕಾಲ ಅದನ್ನು ಕಳೆದು ಬಿಡುತ್ತಾನೆ. ಈತನು ಮೊದಲನೇ ಕಲ್ಲು ಒಗೆದ ಕೂಡಲೇ ನನಗೆ ದುಃಖವಾಯಿತು, ಎರಡನೇ ಕಲ್ಲು ಈತನ ಕೈಯಿಂದ ತಾಗಿದ ಕೂಡಲೇ ಸುಖವಾಯಿತು. ಇದೇ ಪ್ರಕಾರ ಅವನು ನಮ್ಮ ಜೊತೆಗೆ ನಿತ್ಯದಲ್ಲಿಯೂ ಆಟ ಆಡುತ್ತಿರುವನು. ಈತನ ಆಟ ಯಾರ್ಯಾರಿಗೂ ತಿಳಿಯುವುದಿಲ್ಲ. ಈ ಪ್ರಕಾರ ಆ ಹುಡುಗನ ವಚನವನ್ನ ಕೇಳಿ ಗುರುಪಾದಯ್ಯನ ಮನಸ್ಸಿನಲ್ಲಿ ಬಹಳ ಆನಂದವಾಗಿ ಪುನಃ ಆ ಬಾಲಕನನ್ನ ಕುರಿತು ವಿಚಾರಿಸುತ್ತಾನೆ. ಸಿದ್ಧನು ಏನುಣ್ಣುತ್ತಾನೆ? ಅದಕ್ಕೆ ಆ ಹುಡುಗನು, ನಾವು ಕುರಿ ಕಾಯುತ್ತಿರುವಾಗ ನಮಗೆ ಹಾಲು ಬೇಡಿಕೊಂಡು ಕುಡಿಯುತ್ತಾನೆ, ಒಮ್ಮೊಮ್ಮೆ ರೊಟ್ಟಿ ತುಂಡುಗಳನ್ನು ಕೊಡುತ್ತೇವೆ, ಇದ್ಯಾವುದೂ ಇಲ್ಲದಿದ್ದಾಗ ನೀರೊಳಗೆ ಮಣ್ಣು ಕಲಿಸಿ ಕುಡಿಯುತ್ತಾನೆ ಎಂದು ಅಂದದ್ದನ್ನ ಕೇಳಿ ಗುರುಪಾದಯ್ಯನ ಮನಸ್ಸಿನಲ್ಲಿ ಬಹಳ ತಾಪ ಹೊಂದುವಂಥವನಾಗಿ ಆತನಿಗೆ ನಿತ್ಯ ಅನ್ನವನ್ನು ತಂದು ಕೊಡುವೆನೆಂದು ನಿಶ್ಚಯಿಸಿ ಸಿದ್ಧರ ಸಮೀಪ ಹೋಗುವಂಥವನಾದನು. ವೃಕ್ಷದ ಕೆಳಗೆ ಗುರುಪಾದಯ್ಯನು ಬಂದು ಕೂಡಲೇ ಸಿದ್ಧರು ಕೆಳಗೆ ಇಳಿದರು. ಆಗ ಗುರುಪಾದಯ್ಯನು ಬಹಳ ದೈನ್ಯ ಭಾವದಿಂದ ಸಿದ್ಧರ ಪಾದಕ್ಕೆ ಬೀಳುತ್ತಿರುವಾಗ ಸಿದ್ಧರು ಆತನ ಮಸ್ತಕಕ್ಕೆ ಒದೆಯುವಂತವರಾದರು. ಈ ಪ್ರಕಾರ ಗುರುಪಾದಯ್ಯನ ಮಸ್ತಕದ ಮೇಲೆ ಲತ್ತಾ ಪ್ರಹಾರ ಮಾಡಿ ಸಿದ್ಧರು ಆತನನ್ನ ನೋಡುತ್ತಾರೆ.
ಗುರುಪಾದಯ್ಯನಾದರೂ ತನ್ನ ಹಸ್ತಗಳನ್ನ ಜೋಡಿಸಿ ಬಹಳ ನಮ್ರ ಭಾವದಿಂದ ಸಿದ್ಧರ ಮುಂದೆ ತಟಸ್ಥನಾಗಿ ನಿಂತುಕೊಂಡು ಅನ್ನುತ್ತಾನೆ, ಹೇ ಸದ್ಗುರುನಾಥನೇ, ತಾವು ನಮ್ಮ ಗೃಹಕ್ಕೆ ಬಂದು ನಮ್ಮೆಲ್ಲರಿಗೂ ಪವಿತ್ರ ಮಾಡಬೇಕಾಗಿ ಪ್ರಾರ್ಥನೆ. ಹೇಗೆ ನನ್ನನ್ನು ಈಗ ಧನ್ಯನಾಗಿ ಮಾಡಿದಿರೋ ಅದರಂತೆ ಎಲ್ಲ ಮನೆ ಮಂದಿಗೆ ಮಾಡಿ ಉದ್ಧರಿಸಬೇಕಾಗಿ ಧೀನನಾದ ನಾನು ಪ್ರಾರ್ಥಿಸುತ್ತೇನೆ. ಸಿದ್ಧರು ಮನಸ್ಸಿನಲ್ಲಿ ವಿಚಾರಿಸುತ್ತಾರೆ, ಈತನು ದೃಢವಾದ ಭಕ್ತನಿರುತ್ತಾನೆ ಎಂದು. ಆ ಗುರುಪಾದನನ್ನ ಕುರಿತು, ನಾನು ನಿಮ್ಮಲ್ಲಿಗೆ ಬಂದರೆ ನನಗೆ ಏನು ಕೊಡುವೆಯೋ ಅದನ್ನೇ ಇಲ್ಲಿ ತಂದುಕೊಡು, ನಾನು ನಿನ್ನ ಮನೆಗೆ ಬರುವುದಿಲ್ಲ, ಈಗ ಬೇಗ ಹೋಗು ಎಂದು ಹೇಳುತ್ತಾ ಗುರುಪಾದಯ್ಯನನ್ನ ದೂಡಲಿಕ್ಕೆ ಆರಂಭಿಸಿದರು. ಗುರುಪಾದಯ್ಯನಾದರೂ ವೇಗದಿಂದ ಮನೆಗೆ ಹೋಗಿ ಪತ್ನಿಯನ್ನ ಕುರಿತು ಅನ್ನುತ್ತಾನೆ, ನಮಗೆ ಒಂದು ನಿಧಿಯೇ ಸಿಕ್ಕಿರುವುದು, ಆತನ ದೆಶೆಯಿಂದ ನಮ್ಮ ಜನ್ಮವು ಸಫಲವಾಗುವುದು. ನಾನು ಒಬ್ಬ ಅವಧೂತನನ್ನ ಇವತ್ತು ಕಂಡೆನು, ಆತನಿಗೆ ಅನ್ನವನ್ನ ಕೊಟ್ಟಿದ್ದಾದರೆ ನಮ್ಮ ಜನ್ಮವು ಸಾರ್ಥಕವಾಗುವುದು. ಆದ್ದರಿಂದ ಶೀಘ್ರವಾಗಿ ನನಗೆ ಅನ್ನ ಮತ್ತು ರೊಟ್ಟಿ ಕೊಡು, ಅವನ್ನು ಒಯ್ದು ಈತನಿಗೆ ಕೊಡುವೆನು. ಈ ಪ್ರಕಾರ ಪತಿಯ ವಚನವನ್ನ ಕೇಳಿ ಆ ಸ್ತ್ರೀಯು ಮನಸ್ಸಿನಲ್ಲಿ ಖಿನ್ನಳಾಗಿ ಬಹಳ ಸಂಕೋಚದಿಂದ ಆತನಿಗೆ ಅನ್ನವನ್ನ ಕೊಟ್ಟಳು. ಅದನ್ನ ತೆಗೆದುಕೊಂಡು ಗುರುಪಾದಯ್ಯನು ಕೂಡಲೇ ಹೊರಟನು. ಅವರ ಮನೆಯಲ್ಲಿ ಬಹಳ ದರಿದ್ರಾವಸ್ಥೆ ಇರುತ್ತಿದ್ದು ಭಿಕ್ಷಾವೃತ್ತಿಯಿಂದ ಜೀವನವನ್ನು ನಡೆಸುತ್ತಿದ್ದರು. ಗುರುಪಾದಯ್ಯನ ಮಗನು ಭಿಕ್ಷಾ ಮಾಡಿಕೊಂಡು ಬರುತ್ತಿದ್ದು ಅದನ್ನು 3 ಮಂದಿ ಉಣ್ಣುತ್ತಿದ್ದರು. ಈ ಕಾರಣದಿಂದ ಇತರರಿಗೆ ಅನ್ನವನ್ನು ಕೊಡುವಾಗ ಗುರುಪಾದಯ್ಯನ ಪತ್ನಿಯು ಸಂಕೋಚ ಪಡುತ್ತಿದ್ದಳು. ಆದರೆ ಶ್ರದ್ಧಾ ಭಕ್ತಿ ಭರಿತನಾಗಿರುವಂತಹ ಆತನಿಗೆ ಮನಸ್ಸಿನೊಳಗೆ ಯಾವುದೇ ಶಂಕೆ ಇರುತ್ತಿದ್ದಿಲ್ಲ. ಇರಲಿ, ಗುರುಪಾದಯ್ಯನು ಆ ಅನ್ನ ರೊಟ್ಟಿ ಮುಂತಾದ್ದನ್ನು ತೆಗೆದುಕೊಂಡು ಹೋಗಿ ಸಿದ್ಧರ ಮುಂದೆ ಇಡಲು ಸಿದ್ಧರು ಅದನ್ನು ತೆಗೆದುಕೊಂಡು ಎಲ್ಲಾ ಹುಡುಗರಿಗೂ ಹಂಚಿ ಕೊಟ್ಟು ಸ್ವಲ್ಪ ಉಳಿದಿದ್ದನ್ನು ತಾವು ಸೇವಿಸುವಂಥವರಾದರು. ಸಿದ್ಧಾರೂಢರು ಆಗ ಗುರುಪಾದಯ್ಯನಿಗೆ ಅನ್ನುತ್ತಾರೆ, ನೀನು ನಮಗೆ ಬಹಳ ತುಸು ಅನ್ನ ತಂದು ಕೊಟ್ಟಿರುವಿ, ಇನ್ನೂ ಅಧಿಕ ತಂದು ಕೊಟ್ಟಿದ್ದಾದರೆ ನಮ್ಮೆಲ್ಲರಿಗೂ ಸಾಕಾಗುವುದು ಅಂದರು. ಅದಕ್ಕೆ ಗುರುಪಾದಯ್ಯನು, ಈಗಲೇ ನಾನು ತೆಗೆದುಕೊಂಡು ಬಂದು ನಿಮ್ಮೆಲ್ಲರಿಗೂ ಅನ್ನ ಪೂರೈಸುವೆನು ಎಂದು ಹೇಳಿ ಮನೆಗೆ ಹೋಗಿ ನೋಡುವಂತವನಾದನು. ಅಲ್ಲಿ ತಾನು ಉಣ್ಣುವ ಭಾಗ ಮಾತ್ರ ಉಳಿದಿರುವುದು. ಅದನ್ನು ತೆಗೆದುಕೊಂಡು ಶೀಘ್ರವಾಗಿ ಹೊರಟು ಸಿದ್ಧರ ಸಮೀಪ ಬಂದು ಅವರ ಮುಂದಿಟ್ಟು ನಮಸ್ಕರಿಸಿ ನಿಂತನು. ಆಗ ತಾನು ಉಪವಾಸವಿದ್ದರೂ ಗುರುಪಾದಯ್ಯನಿಗೆ ಬಹಳ ಆನಂದವಾಗಿರುವುದು. ಆತನು ಅನ್ನುತ್ತಾನೆ, ಈ ಹೊತ್ತು ನಾನು ಧನ್ಯನಾದೆನು. ಈ ಸದ್ಗುರುವಿಗೆ ಉಣ್ಣಿಸಿ ನಾನು ಪೂರ್ಣ ತೃಪ್ತಿಯನ್ನ ಹೊಂದಿದೆನು. ಒಂದು ವೇಳೆ ಉಪವಾಸವಾಯಿತೆಂದರೆ ಈ ಹೊತ್ತು ಉತ್ತಮವಾದ ಮತವು ನನಗೆ ಘಟಿಸಿತು ಎಂದು ತಿಳಿಯುವೆನು. ಸಿದ್ಧಾರೂಢರು ಆ ಅನ್ನವನ್ನು ತೆಗೆದುಕೊಂಡು ಆ ಹುಡುಗರಿಗೆಲ್ಲ ಪುನಃ ಹಂಚಿಕೊಟ್ಟು ಅಲ್ಪ ಶೇಷ ಉಳಿದದ್ದನ್ನ ತಾವು ತೆಗೆದುಕೊಳ್ಳುವಾಗ ರೊಟ್ಟಿಯ ಒಂದು ಸಣ್ಣ ತುಂಡನ್ನ ಗುರುಪಾದಯ್ಯನಿಗೆ ಕೊಟ್ಟರು.
ಅದನ್ನು ಎರಡು ಕೈಗಳನ್ನು ಜೋಡಿಸಿ ಗುರುಪಾದಯ್ಯನು ಬಹಳ ಸಂತೋಷದಿಂದ ಸ್ವೀಕರಿಸಿ ಅಮೃತ ರೂಪ ಪ್ರಸಾದವೆಂದು ಭಾವಿಸಿ ಬಾಯಿಯೊಳಗೆ ಹಾಕಿಕೊಂಡು ನುಂಗಿದ ಕೂಡಲೇ ಆತನಿಗೆ ವಿಶೇಷ ಚಮತ್ಕಾರ ಕಾಣುವಂತಹದ್ದಾಯಿತು. ಆ ಪ್ರಸಾದವು ಕುಕ್ಷಿಯೊಳಗೆ ಪ್ರವೇಶಿಸಿದ ಕ್ಷಣವೇ ಆತನಿಗೆ ಹೊಟ್ಟೆ ತುಂಬ ಉಂಡಂತೆ ಕಾಣಿಸಿ ಗುರುಪಾದಯ್ಯನು ತೇಗಲಿಕ್ಕೆ ಆರಂಭಿಸಿ ಅತ್ಯಂತ ಆಶ್ಚರ್ಯ ಪಡುವಂತವನಾದನು. ಆತನು ಮನಸ್ಸಿನಲ್ಲಿ ಚಿಂತಿಸುತ್ತಾನೆ, ಈ ಸದ್ಗುರುನಾಥನು ಪ್ರತ್ಯಕ್ಷ ಈಶ್ವರನಿದ್ದಾನೆಂಬುದು ಪೂರ್ಣವಾಗಿ ನಿಸ್ಸಂಶಯವಾಯಿತು. ಈತನ ಸೇವಾ ಮಾಡಲಿಕ್ಕೆ ಆರಂಭಿಸಿದನೆಂದರೆ ನನ್ನ ಜನ್ಮದ ಸಫಲತೆಯಾಗುವುದು. ಆಮೇಲೆ ಸಿದ್ಧರಿಗೆ ನಮಸ್ಕರಿಸಿ ಗುರುಪಾದಯ್ಯನು ಮನೆ ಕಡೆಗೆ ಹೊರಟು ಹೋಗುತ್ತಿರುವಾಗ ಒಬ್ಬ ಅಯ್ಯನು ಈತನ ಹಿಂದಿನಿಂದಲೇ ಬಂದು ಅನ್ನುತ್ತಾನೆ, ಆ ಭವಿಯ ಕೈಯೊಳಗಿಂದ ರೊಟ್ಟಿ ತುಂಡನ್ನ ಇಸ್ಕೊಂಡು ನೀನು ಬಾಯಿಯೊಳಗೆ ಹಾಕಿಕೊಂಡಿ, ಅದನ್ನ ತಿಂದಿ. ಇದನ್ನು ನಾನು ಕಣ್ಣಾರೆ ನೋಡಿರುತ್ತೇನೆ. ಈಗ ಈ ಸಂಗತಿಯನ್ನು ಎಲ್ಲರಿಗೂ ತಿಳಿಸುವೆನು. ನಿಜವಾಗಿ ನೀನು ಭ್ರಷ್ಟನಾದಿ, ಅವಶ್ಯವಾಗಿ ನಿನಗೆ ಬಹಿಷ್ಕಾರ ಕೊಡುವೆವು. ನಿನ್ನನ್ನು ಯಾರು ಊಟಕ್ಕೆ ಕರೆಯುವರೋ ಅವರನ್ನು ಸಹ ಕುಲದಿಂದ ಹೊರಗಿಡುವೆವು. ಈ ಪ್ರಕಾರ ಆ ಅಯ್ಯನು ಅಂದು ಇತರ ಸರ್ವ ಅಯ್ಯನವರಿಗೂ ತಿಳಿಸಿ ಎಲ್ಲರೂ ಕೂಡಿ ಗುರುಪಾದಯ್ಯನಿಗೆ ಬಹಿಷ್ಕಾರ ಕೊಡುವಂಥವರಾದರು. ಆ ಅಯ್ಯನವರು ಗುರುಪಾದಯ್ಯನ ಕಡೆಗೆ ಬಂದು ಹೇಳುತ್ತಾರೆ, ನೀನು ಎಲ್ಲ ಮನೆ ಮಂದಿ ಕೂಡಿಕೊಂಡು ಮಠವನ್ನ ಬಿಟ್ಟು ಹೊರಗೆ ಹೋಗಬೇಕು, ಇಲ್ಲದಿದ್ದರೆ ಈ ಭವಿಯ ಸಂಗತಿ ಬಿಟ್ಟು ಬಿಡುತ್ತೇನೆ ಅನ್ನಬೇಕು. ಆತನ ಸಂಗತಿ ಬಿಟ್ಟಿಯಾದರೆ ನಿನಗೆ ಪ್ರಾಯಶ್ಚಿತ ಕೊಟ್ಟು ಪುನಃ ಕುಲದೊಳಗೆ ತೆಗೆದುಕೊಳ್ಳುವೆವು. ಅದನ್ನ ಕೇಳಿ ಗುರುಪಾದಯ್ಯನು ಅನ್ನುತ್ತಾನೆ, ಸಿದ್ಧಾರೂಢರನ್ನು ಬಿಟ್ಟು ನಾನು ಇರಲಾರೆನು. ಅವರು ಪ್ರತ್ಯಕ್ಷ ಈಶ್ವರನ ಅವತಾರವಿರುವರು. ಇವರದು ನನಗೆ ಪ್ರತೀತಿಯಾಗಿರುತ್ತದೆ. ನಾನೊಬ್ಬನಾದರೆ ಮಠವನ್ನು ಬಿಟ್ಟು ಎರಡನೇ ಸ್ಥಾನಕ್ಕೆ ಹೋಗುವೆನು. ನನ್ನ ಸ್ತ್ರೀ ಮತ್ತು ಮಗ ಇವರನ್ನು ಇಲ್ಲೇ ಬಿಟ್ಟು ಹೋಗುವೆನು. ಆಗ ಆ ಅಯ್ಯಗಳು ಅನ್ನುತ್ತಾರೆ, ನೀನು ನಿಶ್ಚಯವಾಗಿ ನಿನ್ನ ಈಶ್ವರ ಅವತಾರ ಕಡೆಗೆ ಹೋಗಿ ಇರುವಿ. ಎಲೈ ಭ್ರಷ್ಟನೇ, ನೀನು ನೀತಿಯನ್ನು ತಪ್ಪಿರುವಿ. ಈ ವಚನವನ್ನು ಕೇಳಿ ಗುರುಪಾದಯ್ಯನು ಅವರ ಕೂಡ ಏನೊಂದು ಮಾತನಾಡದೆ ಸುಮ್ಮನೇ ಇದ್ದನು. ಆಗ ಆತನ ಪತ್ನಿಯು ಆತನಿಗೆ ಬಹಳ ಆಗ್ರಹದಿಂದ ಹೇಳುತ್ತಾಳೆ, ಆ ಸಿದ್ಧನನ್ನ ಬಿಟ್ಟು ಬಿಡಿರಿ. ಮಗನಾದರೂ ಸಿಟ್ಟಿನಿಂದ ಗುರುಪಾದಯ್ಯನನ್ನ ಕುರಿತು ಅನ್ನುತ್ತಾನೆ, ಆ ಭವಿಯ ಸಂಗತಿಯಲ್ಲಿ ಏನು ರುಚಿಯನ್ನ ಕಂಡಿರುತ್ತಿ? ಮನೆಯಲ್ಲಿ ಇದ್ದೀಯಂದ್ರೆ ನಿನ್ನ ಜೀವವು ಹಾರಿ ಹೋಗುತ್ತದೇನು? ಖಚಿತವಾಗಿ ನಿನಗೆ ಹುಚ್ಚು ಹಿಡಿದಿದೆ. ಈಗ ಮನೆ ಬಿಟ್ಟು ನಡಿ. ಮುದಿ ವಯಸ್ಸಿನಲ್ಲಿ ನಿನ್ನ ಬುದ್ಧಿ ಭ್ರಂಶವಾಗಿರುತ್ತದೆ. ಇಂಥ ಕಠೋರ ವಚನವನ್ನ ಕೇಳಿದರೂ ಗುರುಪಾದಯ್ಯನು ಏನೇನು ಉತ್ತರವನ್ನ ಕೊಡಲಿಲ್ಲ.
ಮನಸ್ಸು ಪೂರ್ಣವಾಗಿ ಸಿದ್ಧರ ಚರಣಗಳಲ್ಲಿ ಇಟ್ಟಂಥವನಾಗಿ ಗುರುಪಾದಯ್ಯನು ತನ್ನ ಜೋಳಿಗೆಯನ್ನ ಹಾಕಿಕೊಂಡು ಆ ಸಮಯದಲ್ಲಿ ಮನೆ ಬಿಟ್ಟು ಹೊರಟನು. ಊರೊಳಗೆ ಹೋಗಿ ಭಿಕ್ಷೆ ಮಾಡಿಕೊಂಡು ನೆಟ್ಟಗೆ ಸಿದ್ಧಾರೂಢರು ಇದ್ದರಲ್ಲಿಗೆ ಬಂದನು. ಸಿದ್ಧರ ಮುಂದೆ ಆ ಜೋಳಿಗೆಯನ್ನ ಇಟ್ಟು ಅವರು ಕೊಟ್ಟಷ್ಟು ಪ್ರಸಾದ ತೆಗೆದುಕೊಂಡು ಅಷ್ಟನ್ನೇ ಸೇವಿಸಿ ಆನಂದದಿಂದ ಸಿದ್ಧರ ಹತ್ತಿರವೇ ಇರಲಾರಂಭಿಸಿದನು. ಗುರುಪಾದಯ್ಯನ ಈ ಪ್ರಕಾರದ ಅನನ್ಯ ಭಕ್ತಿಯನ್ನ ಕಂಡು ಇತರ ಅನೇಕ ಭಕ್ತರು ಸಿದ್ಧರ ಕಡೆಗೆ ಬರಲಾರಂಭಿಸಿದರು ಮತ್ತು ಸಿದ್ಧಾರೂಢರನ್ನ ಕಂಡು ನಮಗೆ ಸತ್ಯವಾದ ಸದ್ಗುರು ಭೇಟಿಯಾದನು ಎಂದು ಅನ್ನುತ್ತಿರುವರು. ಅಲ್ಲಿಂದ ಆ ಭಕ್ತರು ಅತ್ಯಾಗ್ರಹದಿಂದ ಸಿದ್ಧರನ್ನ ಪ್ರಾರ್ಥಿಸಿ ತಮ್ಮ ತಮ್ಮೊಳಗೆ ಮನೆಗಳಿಗೆ ನಿತ್ಯ ಕರೆದುಕೊಂಡು ಹೋಗಿ ಅವರಿಗೆ ಭೋಜನಾದಿ ಉಪಚಾರಗಳಿಂದ ಸಂತೋಷಪಡಿಸಿ ಧನ್ಯ ಭಾವವನ್ನ ಹೊಂದುತ್ತಿದ್ದರು. ಒಬ್ಬರು ಇತರ ಭಕ್ತರೊಡನೆ ಸಿದ್ಧರನ್ನ ಮನೆಗೆ ಕರ್ಕೊಂಡು ಬಂದು ಪುರಾಣವನ್ನು ಹಚ್ಚಿ ನಿತ್ಯ ಸಿದ್ಧಾರೂಢರ ಮುಖದಿಂದ ವೇದಾಂತ ನಿರೂಪಣವನ್ನ ಶ್ರವಣ ಮಾಡಿ ಬಹಳ ಆನಂದ ಪಡುತ್ತಿದ್ದರು. ಉದ್ಧಾರ ಕಾರ್ಯಕ್ಕೆ ಸಿದ್ಧಾರೂಢರು ಆರಂಭ ಮಾಡಿದರು ಎಂದು ಗುರುಪಾದಯ್ಯನು ಮನಸ್ಸಿನಲ್ಲಿ ಬಹಳ ಆನಂದ ಪಟ್ಟನು. ಸಿದ್ಧರ ಮುಖದಿಂದ ಹೊರಡುವ ಭಾಷಣವನ್ನು ಶ್ರವಣ ಮಾಡಿದ ಮಾತ್ರದಿಂದ ಆ ಕ್ಷಣವೇ ಸ್ವರೂಪದಲ್ಲಿ ಪ್ರಬೋಧವಾಗುತ್ತಿರುವುದು. ಒಮ್ಮೆ ಸರ್ವ ಭಕ್ತ ಜನರನ್ನ ಕೂಡಿಸಿ ಗುರುಪಾದಯ್ಯನು ಅನ್ನುತ್ತಾನೆ, ಕಾರ್ತಿಕ ಶುದ್ಧ ಪೂರ್ಣಿಮೆಯ ದಿನ ಮಹಾವೈಭವದಿಂದ ಒಡಗೂಡಿ ಸಿದ್ಧಾರೂಢರನ್ನು ಪೂಜಿಸಬೇಕು. ಈ ವಚನವು ಸರ್ವ ಸದ್ಭಕ್ತರಿಗೂ ಮಾನ್ಯವಾಯಿತು. ಆಗ ಒಂದು ಭವ್ಯವಾದ ಮಂಟಪವನ್ನ ನಿಂದಿರಿಸಿ ಅದರೊಳಗೆ ದಿವ್ಯ ಸಿಂಹಾಸನವನ್ನ ನಿರ್ಮಿಸಿ ಸಿದ್ಧರನ್ನು ಪೂಜಿಸುವುದಕ್ಕೋಸ್ಕರ ತಯಾರಿಸಿದರು. ಕಾರ್ತಿಕ ಪೂರ್ಣಿಮೆ ದಿವಸ ಆ ಸಿಂಹಾಸನದಲ್ಲಿ ಸಿದ್ಧರನ್ನ ಕುಳ್ಳಿರಿಸಿ ಅತ್ಯಂತ ಶೋಭಾಯಮಾನವಾದ ಅಲಂಕಾರ ಮಾಡುವಂತವರಾದರು. ಮಸ್ತಕದ ಮೇಲೆ ಪುಷ್ಪಗಳಿಂದ ಮಂಡಿತವಾದ ಕಿರೀಟ, ಕೊರಳಲ್ಲಿ ದಿವ್ಯವಾದ ಹಾರ ವಿರಾಜಿಸುತ್ತಿದ್ದವು. ವಕ್ಷಸ್ಥಲದ ಮೇಲೆ ರತ್ನ ಪದಕವು ಮಿಂಚುತ್ತಿತ್ತು. ಕಂಠದಲ್ಲಿ ಮುಕ್ತಾಹಾರವು ತೂಗುತ್ತಾ ಮೈ ಮೇಲೆ ಪುಷ್ಪಭಾರವು ಶೋಭಿಸುತ್ತಿದ್ದು, ಹೆಗಲ ಮೇಲೆ ದಿವ್ಯ ಪೀತಾಂಬರವು ಹೊತ್ತು ಸತೇಜ ಸುಂದರ ಮತ್ತು ಅತ್ಯಂತ ಮನೋಹರ ರೂಪವುಳ್ಳ ಶ್ರೀ ಸಿದ್ಧಾರೂಢರ ಮೂರ್ತಿಯು ಸಿಂಹಾಸನದ ಮೇಲೆ ವಿರಾಜಿಸುತ್ತಿತ್ತು. ಮುಖದ ಮೇಲೆ ಶಾಂತಿ ಮುದ್ರೆಯುಳ್ಳಂಥವನಾಗಿ ಕೃಪಾದೃಷ್ಟಿಯು ಪ್ರೇಕ್ಷಕರ ಹೃದಯಾಂತರದಲ್ಲಿ ಭೇದಿಸಿಕೊಂಡು ಹೋಗಿ ಅಲ್ಲಿರುವಂತಹ ಗ್ರಂಥಿಗಳನ್ನ ಹರಿದು ದುಷ್ಟರನ್ನ ಸಹ ಉದ್ಧಾರ ಮಾಡುತ್ತಿತ್ತು. ಪೂಜಾ ನೋಡಲಿಕ್ಕೆ ಬಂದವರೆಲ್ಲ ನಾವು ಧನ್ಯರು ಧನ್ಯರು, ಸಗುಣ ರೂಪವನ್ನು ಧರಿಸಿರುವ ಸಾಕ್ಷಾತ್ ಗಿರಿಜಾರಮಣನಾದ ಶಂಕರನನ್ನು ಇವತ್ತು ನಾವೆಲ್ಲರೂ ಕಂಡೆವು ಎಂದು ಅನ್ನುತ್ತಿದ್ದರು.
ದಿನೇ ದಿನೇ ಹುಬ್ಬಳ್ಳಿಯೊಳಗಿನ ಭಕ್ತ ಮಂಡಳಿಯು ಬೆಳೆಯುತ್ತಾ ಹೋಗಿ ದೇಶ ವಿದೇಶಗಳಲ್ಲೆಲ್ಲ ಸಿದ್ಧಾರೂಢ ಸದ್ಗುರುಗಳ ಕೀರ್ತಿಯು ಪಸರಿಸುತ್ತಾ ನಡೆಯಿತು. ಪರದೇಶಗಳಿಂದಲೂ ಭಕ್ತರು ಅನುದಿನದಲ್ಲಿ ಬರಲಾರಂಭಿಸಿದರು. ಭವ್ಯವಾದ ಒಂದು ಮಠವು ಕಟ್ಟಲ್ಪಟ್ಟು ಶಿಷ್ಯ ಜನರು ನಿಕಟವಾಸಿಗಳಾಗಿರಲಿಕ್ಕೆ ಹತ್ತಿದರು. ಅನೇಕ ಜನ ಲಿಂಗಾಯತರು ಸಿದ್ಧಾರೂಢರ ಭಕ್ತರಾದರು. ಆಮೇಲೆ ಅಯ್ಯನವರು ಸಹ ಗುರುಪಾದಯ್ಯನನ್ನು ತಮ್ಮ ಕುಲದಲ್ಲಿ ತಿರುಗಿ ತೆಗೆದುಕೊಂಡರು. ಯಾವ ಗುರುಪಾದಯ್ಯನು ಅಸಹ್ಯವಾದ ಆಪತ್ತುಗಳನ್ನು ಸಹಿಸಿಕೊಂಡು ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಸೇವಾ ಬಾಧೆಯನ್ನ ಸಹ ಲೆಕ್ಕಿಸದೆ ಸದ್ಗುರು ಚರಣಗಳನ್ನು ಹಿಡಿದನೋ ಆತನು ಸತ್ಯವಾಗಿ ಧನ್ಯನಾದನು. ಆತನೇ ಪ್ರಥಮದಲ್ಲಿ ಸದ್ಗುರುನಾಥನ ಗುರ್ತು ಹಿಡಿದನು. ಅನಂತರ ಆತನನ್ನು ಕಂಡು ಇತರರು ಭಕ್ತಿಯುಕ್ತರಾದರು. ಅಜ್ಞಾನ ಕಣಿಯೊಳಗಿಂದ ಬಹಳ ದುಃಖವನ್ನ ಸಹಿಸಿ ಈ ರತ್ನವನ್ನು ಹುಡುಕಿ ತೆಗೆದವನು ಈ ಗುರುಪಾದಯ್ಯನೇ ಇರುವನು. ಅನಂತರ ಅದರ ಲಾಭವು ಎಲ್ಲರಿಗೂ ಸಿಗುವಂತಹದ್ದಾಯಿತು. ಮುಮುಕ್ಷು ಜನರುಗಳಿರ ಈ ಸಂಪತ್ತಿಯನ್ನ ಲೂಟಿ ಮಾಡಿರಿ. ಗುರುಪಾದಯ್ಯನು ಈ ಅಕ್ಷಯ ಸಂಪತ್ತನ್ನ ನಿಮ್ಮ ಕೈಯಲ್ಲಿ ತಂದುಕೊಟ್ಟಿರುವನು. ಪೂರ್ಣ ದಯಾಳುವಾದ ಈ ಸದ್ಗುರುವು ಭಕ್ತರ ಅನರ್ಘ್ಯ ರತ್ನದಂತಿರುವನು. ಆತನನ್ನು ಭಜಿಸಿದ ಮಾತ್ರದಿಂದ ಭವಬಂಧನವು ಆತನ ಕೃಪೆಯಿಂದ ಕೂಡಲೇ ನಾಶವಾಗಿ ಹೋಗುವುದು ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೊಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂತಹ ಅತಿ ಮಧುರವಾದ ಈ 32ನೇಯ ಅಧ್ಯಾಯವನ್ನು ಶಿವದಾಸನು ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಅರ್ಪಿಸುತ್ತಿರುವನು. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ ಕಿ ಜೈ. ಜಯ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ.